ಏನು ಸಿಂಧನೂರು ತಾಲೂಕು ವಿದ್ಯುತ್ ಉಪವಿಭಾಗಕ್ಕೆ ಕ್ರೇನ್ ಒದಗಿಸ್ಬೇಕಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದೀನಿ. ಇವತ್ತೇನು ಮಳೆಗಾಲ ಇರುವುದರಿಂದ ಅನೇಕ ತೊಂದರೆಗಳು ಅಲ್ಲಿ ಆಗ್ತಾ ಇದ್ದಾವೆ. ಕೂಡಲೇ ಅದನ್ನ ಕ್ರೇನನ್ನು ಒದಗಿಸ್ಬೇಕಂತೇಳಿ ಮಾನ್ಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಈಗ ಕ್ರೇನು ನಮಗೆ ಡಿವಿಷನ್ ಲೆವೆಲಲ್ಲಿ ಕ್ರೇನ್ ಇದೆ. ಈಗ ಏನಾಗಿದೆ ಅಂತ ಹೇಳ್ಬಿಟ್ರೆ ಅಲ್ಲಿ ದೊಡ್ಡ ಏನು ಟ್ರಾನ್ಸ್ಫಾರ್ಮರ್ ಇದೆ, ಅದಕ್ಕೆ ಮಾತ್ರ ಕ್ರೇನ್ದು ಅವಶ್ಯಕತೆ ಬರ್ತದೆ. ಆ ಟೈಮಲ್ಲಿ ಬೇಕಾದರೆ ಡಿವಿಷನ್ ಲೆವೆಲನ್ನು ತಗೋಬೋದು. ಎಲ್ಲ ಅಷ್ಟು ಜರೂರಾಗಿದ್ದರೆ ಅವರು ಅದನ್ನು ಹೈರ್ ಮಾಡಲಿಕ್ಕೆ ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಅವರು ಎಲ್ಲಿ ಬೇಕಂತ ಹೇಳ್ಬಿಟ್ಟು ಅದು ಹೈರ್ ಮಾಡಲಿಕ್ಕೂ ಸಮೇತ ಮಾಡ್ತೀವಿ ಅಂತ. ಕ್ರೇನ್ ಪರ್ಮನೆಂಟಾಗಿ ಬೇಕಾಗಿಲ್ಲ, ಈ ದೊಡ್ಡ ದೊಡ್ಡ ಟ್ರಾನ್ಸ್ಫಾರ್ಮರ್ನ ಇದು ಮಾಡಲಿಕ್ಕೆ ಮಾತ್ರ ಬೇಕಾಗ್ತದೆ ಅಂತ ಎರಡು ಟ್ರಾನ್ಸ್ಫಾರ್ಮರ್ ಇದೆ ಅಷ್ಟೇ ಸಿಂಧನೂರಲ್ಲಿ. ಅದಕ್ಕೂ ಸಮೇತ ನಾನು ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದೀನಿ.
ಧನಂಜಯ ಸರ್ಜಿ.
ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ನನ್ನ ಚುಕ್ಕಿ ಗುರುತಿನ ಪ್ರಶ್ನೆ 693 ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ.
ಒದಗಿಸಲಾಗಿದೆ.
ಉತ್ತರವನ್ನು ಕೊಟ್ಟಿದ್ದಾರೆ ಮಾನ್ಯ ಸಭಾಪತಿಗಳೇ. ಆದರೆ ಅವರ ಉತ್ತರದಲ್ಲಿ ಉಲ್ಲೇಖ ಇದೆ, 2023-24ರಲ್ಲಿ 229 ಜನ ಮರಣ ಹೊಂದಿದ್ದಾರೆ. ಕ್ರಿಟಿಕಲ್ ECG 2489, 2024-25ರಲ್ಲಿ 6767 critical ECG ಇದೆ, 608 ಜನ ಮರಣ ಹೊಂದಿದ್ದಾರೆ. ಸ್ಟಾಟಿಸ್ಟಿಕ್ಸ್ ಪ್ರಕಾರ 2022ರಲ್ಲಿ 5800 ಜನ ಮರಣ ಹೊಂದ್ತಾರೆ, 2023ರಲ್ಲಿ 15,000 ಜನ ಹಾರ್ಟ್ ಅಟ್ಯಾಕಿಂದ ಮರಣ ಹೊಂದ್ತಾರೆ, 2024-25ರಲ್ಲಿ 17,000 ಜನ ಹಾರ್ಟ್ ಅಟ್ಯಾಕಿಂದ ಮರಣ ಹೊಂದಿದ್ದಾರೆ. ಜಯದೇವದ ಒಂದು ಸ್ಟಡಿ ಇದೆ, 61,299 ಜನ ಹಾರ್ಟ್ ಅಟ್ಯಾಕ್ ಅದರಲ್ಲಿ 60% smoking, 10% diabetes, 10% hyper tension, 10% previous cardiac illness ಇದ್ದ ಪೇರೆಂಟ್ಸ್ ಇದ್ದರೆ ಆಗುತ್ತೆ ಅಂತ ಹೇಳಿ. ಆದರೆ ಇಲ್ಲಿ ಒಂದು ಉಲ್ಲೇಖ ಒಂದು ಮಾಡಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ ಸಭಾಪತಿಗಳೇ. ಇದು ECG ಟೆಸ್ಟನ್ನು ಮಾಡ್ತಾರೆ, ಬಟ್ ECG test confirmatory ಆಗಲ್ಲ. ಬೆಸ್ಟ್ ಸ್ಕ್ರೀನಿಂಗ್ ಟೆಸ್ಟ್ ಅಂದರೆ ಎರಡು, for example cardiac previous history ಇದ್ದು ಮತ್ತು ಸ್ಮೋಕಿಂಗ್ ಹ್ಯಾಬಿಟ್ ಇದ್ದರೆ ಅವರಿಗೆ TMT ಮಾಡಬೇಕು. ಯಾವ ತಾಲೂಕು ಆಸ್ಪತ್ರೆಯಲ್ಲಿ TMT ಇದೆ ಅಂತ ದಯವಿಟ್ಟು ಮಾನ್ಯ ಸಚಿವರು ಉಲ್ಲೇಖ ಮಾಡಬೇಕು. ನನ್ನ ಪ್ರಕಾರ ಯಾವ ತಾಲೂಕು ಹೆಡ್ ಕ್ವಾರ್ಟರಲ್ಲೂ TMT machine ಇಲ್ಲ. ಅಕಸ್ಮಾತ್ ಇದ್ದಿದ್ದು ಇಲ್ಲ ಅಂತಂದರೆ ಅಟ್ಲೀಸ್ಟ್ ABRK ಅಂಡರಲ್ಲಿ ಯಾವ ಆಸ್ಪತ್ರೆಯಲ್ಲಿ TMT ಇದೆ ಅದನ್ನು ಕವರ್ ಮಾಡಿದ್ರೆ ರಾಜ್ಯದ ಜನತೆಗೆ ಬಹಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಮಾನ್ಯ ಆರೋಗ್ಯ ಸಚಿವರಿಗೆ ಒತ್ತಾಯಿಸ್ತಿದ್ದೇನೆ. ಎರಡನೇದು ಸ್ಪೆಸಿಫಿಕ್ ಟೆಸ್ಟು. ಸ್ಪೆಸಿಫಿಕ್ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿದೆ, ಡೌಟ್ಫುಲ್ ECG ಅಂದರೆ ಟ್ರೋಪೋನಿನ್ I ಅನ್ನೋದು ಒಂದು ಸ್ಪೆಸಿಫಿಕ್ ಟೆಸ್ಟ್. ಅಂದರೆ 90% ಸ್ಪೆಸಿಫಿಸಿಟಿ ಆ್ಯಂಡ್ ಸೆನ್ಸಿಟಿವಿಟಿ ಇದೆ. ಆ ಟ್ರೋಪೋನಿನ್ ಐನ ಯಾವ ತಾಲೂಕು ಹಾಸ್ಪಿಟ್ಲಲ್ಲೂ ಇಲ್ಲ ಮಾನ್ಯ ಸಭಾಪತಿಗಳೇ. ಆ ಟ್ರೋಪೋನಿನ್ I test ಏನಾದ್ರು ಮಾಡಿತ್ತು ಆಯಿತು ಅಂದರೆ ಖಂಡಿತವಾಗ್ಲೂ ಐಡೆಂಟಿಫಿಕೇಶನ್ ಆಫ್ ಹಾರ್ಟ್ ಡಿಸೀಸು ಬೇಗ ಆಗ್ತದೆ, ಸುಮಾರಷ್ಟು ಜನರ ಜೀವವನ್ನು ಉಳಿಸ್ಬೋದು ಅಂತ ಮಾನ್ಯ ಸಚಿವರಿಗೆ ನಾನು ಒತ್ತಾಯಿಸ್ತಿದ್ದೇನೆ. ದಯವಿಟ್ಟು ಅದನ್ನು ಮಾಡಬೇಕು ಅಂತ. ಮೂರನೇದು ಲೈಫ್ ಸೇವಿಂಗ್ ಇಂಜೆಕ್ಷನ್ ಅಂದರೆ ಥ್ರಾಂಬೋಲಿಟಿಕ್ ಟೆನೆಕ್ಟೆಪ್ಲೇಸ್ ಅಂತ ಇಂಜೆಕ್ಷನ್ ಇದೆ. ಅದನ್ನು ಕೆಲವೊಂದು ಸೆಂಟ್ರಲ್ಲಿ ಮಾತ್ರ ಕೊಡ್ತಾ ಇದ್ದಾರೆ. ಎಷ್ಟೊಂದು ಸೆಂಟರ್ಗಳಲ್ಲಿ, ಉದಾಹರಣೆಗೆ ಹಾವೇರಿಲಿ ಒಂದೇ ಒಂದು ಕಾರ್ಡಿಯಾಕ್ ಸೆಂಟರ್ ಇಲ್ಲ, ಸಿರ್ಸಿಯಲ್ಲಿ ಯಾವುದೇ ಒಂದು ಕಾರ್ಡಿಯಾಕ್ ಸೆಂಟರ್ ಇಲ್ಲ. ಅಂಥ ಕಡೆಯಲ್ಲಿ ಆ ಪೇಷಂಟ್ಸಿಗೆ ಟೆನೆಕ್ಟೆಪ್ಲೇಸ್ ಇಂಜೆಕ್ಷನ್ನ ಪ್ರತಿ ತಾಲೂಕು ಹೆಡ್ ಕ್ವಾರ್ಟಲ್ಲಿ ಇಟ್ಟರೆ ಸುಮಾರಷ್ಟು ಜೀವವನ್ನು ನಾವು ಉಳಿಸ್ಬೋದು ಅಂತ ಈ ಸಮಯದಲ್ಲಿ ಮಾನ್ಯ ಆರೋಗ್ಯ ಸಚಿವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾಲ್ಕನೇದು ಬೈಪಾಸ್ ಸರ್ಜರೀಸು. ಮಧ್ಯ ಕರ್ನಾಟಕದಲ್ಲಿ ಯಾರಿಗಾರು ಹಾರ್ಟ್ ಅಟ್ಯಾಕ್ ಆಗಿ ಬೈಪಾಸ್ ಬೇಕು ಅಂತಂದ್ರೆ ಅವರು ದೂರದ 500 ಕಿಲೋಮೀಟರ್ ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ಹೋಗಬೇಕು, ಇಲ್ಲ ಅಂದ್ರೆ ಗುಲ್ಬರ್ಗಕ್ಕೆ ಹೋಗಬೇಕು. ಅದಕ್ಕೋಸ್ಕರ ದಯವಿಟ್ಟು ಹುಬ್ಳಿ ಅಥವಾ ಶಿವಮೊಗ್ಗದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಕಾರ್ಡಿಯಾಕ್ ಬೈಪಾಸ್ ಸರ್ಜರೀಸ್, ಯಾಕೆಂದ್ರೆ ಹಾರ್ಟ್ ಅಟ್ಯಾಕ್ ಯಾರಿಗಾಗುತ್ತೋ ಅದರಲ್ಲಿ 10% ಕಾರ್ಡಿಯಾಕ್ ಬೈಪಾಸ್ ಸರ್ಜರೀಸ್ ಬೇಕಾಗ್ತದೆ. ದಯವಿಟ್ಟು ಅದನ್ನ ಮಾಡಬೇಕು ಅಂತ ಮಾನ್ಯ ಸಚಿವರಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ಮಾನ್ಯ ಸಭಾಪತಿಗಳೇ, ಇನ್ನೊಂದು ಕ್ವಶನ್ನು, ಇದರಲ್ಲಿ ಗ್ಯಾರಂಟಿಯ ಇದನ್ನ ಎಲ್ಲ ಕಡೆ ಪೇಜ್ಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆರೋಗ್ಯದ ಗ್ಯಾರಂಟಿ ಬಗ್ಗೆ ದಯವಿಟ್ಟು ಅಡ್ವರ್ಟೈಸ್ಮೆಂಟ್ನ ಕೊಡಿ, ಯಾರು ಹೋಗಿ ರಿಸ್ಕ್ ಇದ್ದವ್ರಿಗೆ ತೋರಿಸ್ಬೇಕು ಅನ್ನೋದನ್ನ ಒಂದು ಐಡೆಂಟಿಫಿಕೇಶನ್ ಮಾಡಿ ಅಂತ ಮಾನ್ಯ ಆರೋಗ್ಯ ಸಚಿವರಲ್ಲಿ ಹೇಳ್ತಾ, ಕೊನೆಯದಾಗಿ ಬಹಳ ಮುಖ್ಯವಾಗಿ ಮಂಗಳೂರು, ಉಡುಪಿ ಇಲ್ಲಿ ಎಷ್ಟು ಕೇಸಸ್ ಔಟ್ಪುಟ್ ಇದೆ, ಅಲ್ಲಿ ಗೌರ್ಮೆಂಟಿಂದ ಯಾವುದು ಕ್ಯಾತ್ ಲ್ಯಾಬ್ ಇಲ್ಲ, ಅದೇ ಥರ ಹಾವೇರಿಲಿ ಕ್ಯಾತ್ ಲ್ಯಾಬ್ ಇಲ್ಲ, ಸಿರ್ಸಿಯಲ್ಲಿ ಕ್ಯಾತ್ ಲ್ಯಾಬ್ ಇಲ್ಲ, ಸುಮಾರಷ್ಟು ಜಿಲ್ಲೆಗಳಲ್ಲಿ ಒಂದೇ ಒಂದು ಕ್ಯಾತ್ ಲ್ಯಾಬ್ ಇಲ್ಲ. ಅವರೆಲ್ಲರೂ ಏನಾದ್ರು ಹಾರ್ಟ್ ಅಟ್ಯಾಕ್ ಆದರೆ ಸುಮಾರು ದೂರ ಟ್ರಾವೆಲ್ ಮಾಡೋಷ್ಟೊತ್ತಿಗೆ ಜೀವವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಇದೆ ಮಾನ್ಯ ಸಭಾಪತಿಗಳೇ. ಆ ನಿಟ್ಟಿನಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಕ್ಯಾತ್ ಲ್ಯಾಬ್ ಇಲ್ಲ, ಗೌರ್ಮೆಂಟಿಂದ ಆಗಿರ್ಬೋದು ಪ್ರೈವೇಟ್ ಇಲ್ಲ, ತುರ್ತಾಗಿ ಅಲ್ಲಿಗೆ ಕ್ಯಾತ್ ಲ್ಯಾಬನ್ನು ಪ್ರೊವೈಡ್ ಮಾಡೋದು ಬಹಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಉಲ್ಲೇಖವನ್ನು ಮಾಡ್ತೇನೆ.
ಸಚಿವರು. ಸಚಿವರು.
ಮಾನ್ಯ ಸಭಾಪತಿಗಳೇ, ಡಾಕ್ಟರ್ ಸರ್ಜಿ ಅವರು ಅನೇಕ ಅವರು ಅಲ್ಲಿ ಉಪಪ್ರಶ್ನೆಗಳೆಲ್ಲ ಕೇಳಿದ್ದಾರೆ. ಅವರ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾವು ಒಂದು ಎಲ್ಲ ಸವಿಸ್ತಾರವಾದ ಉತ್ತರ ಕೊಟ್ಟಿದ್ದೇವೆ. ಈ ನಮ್ಮಲ್ಲಿರುವಂಥ ಮಾಹಿತಿ ಏನಿದೆ, ಹೃದಯಘಾತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದ ಬಗ್ಗೆನೇ ಅವ್ರದ್ದು ಮುಖ್ಯವಾದಂಥ ಪ್ರಶ್ನೆ. ನಮ್ಮ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಸ್ವಲ್ಪ ಮಟ್ಟಿಗೆ ಅವರು ಅದನ್ನು ಕವರ್ ಮಾಡಿದ್ದಾರೆ. ಎಲ್ಲೆಲ್ಲ ಎಲ್ಲ ಕಡೆ ಜಯದೇವವನ್ನು ಓಪನ್ ಮಾಡ್ತಕ್ಕಂಥದ್ದು ಮತ್ತು ಉಳಿದಿರ್ತಕ್ಕಂಥ ವೈದ್ಯಕೀಯ ಆಸ್ಪತ್ರೆಗಳೇನೇನಿದೆ ವೈದ್ಯಕೀಯ ಶಿಕ್ಷಣ ಇಲಾಖೆಯದು, ಅಲ್ಲೂ ಕೂಡ ಅವರು ಈ ಕಾರ್ಡಿಯಾಕ್ ಕೇರ್ಗೆ ಅವರೆಲ್ಲ ಪ್ರತ್ಯೇಕವಾಗಿ ಅವ್ರು ಮಾಡ್ತಕ್ಕಂಥದ್ದು ಅವರು ಅದರ ಉತ್ತರದಲ್ಲಿ ಹೇಳಿದ್ದಾರೆ. ಈಗ ಮಾನ್ಯ ಡಾಕ್ಟರ್ ಸರ್ಜಿ ಅವರು ಹೇಳಿದಾಗೆ ಹೃದಯಘಾತಗಳು ಆಗ್ತಾ ಇರ್ತಕ್ಕಂಥದ್ದು ಅದು ಭಾಳಷ್ಟು ಒಂದು ರೀತಿಯಾಗಿ ಇವತ್ತು ಭಾಳಷ್ಟು ಒಂದು ಕುಟುಂಬಗಳಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಮಾಹಿತಿ ಇದೆ ಮತ್ತು ಯುವಕರಲ್ಲಿ ಕೂಡ ಆಗ್ತಾ ಇರ್ತಕ್ಕಂಥದ್ದು ಮಾಹಿತಿ ಇದೆ. ಯಾಕೆ ಅಂತ ಹೇಳಿದ್ರೆ ಅದು ಜೀವನ ಶೈಲಿ ಮತ್ತು ಅಧಿಕ ರಕ್ತ ಒತ್ತಡ, ಮಧುಮೇಹ ಮತ್ತು ಆಹಾರದ ಪದ್ಧತಿ, ವ್ಯಾಯಾಮ ಇಲ್ಲದೆ ಇರ್ತಕ್ಕಂಥದ್ದು ಎಲ್ಲ ಕೂಡ ಕಾಂಬಿನೇಷನ್ ಮತ್ತು ಮಾಲಿನ್ಯ ಪ್ರತಿಯೊಂದರಲ್ಲೂ ಕೂಡ ಇವತ್ತು ನಾವು ಉಪಯೋಗ ಮಾಡ್ತಾ ಇರ್ತಕ್ಕಂಥ ಪೆಸ್ಟಿಸೈಡ್ಗಳು, ನಮ್ಮ ಆಹಾರದಲ್ಲಿ ಇರ್ತಕ್ಕಂಥ ಏನೇನು ಅದರಲ್ಲಿ ಸೇರ್ಕೊಂಡಿದ್ದ ಅಂಶಗಳು ಅದೆಲ್ಲ ಕೂಡ ಒಂದು ರೀತಿ ಕಾಂಟ್ರಿಬ್ಯೂಟ್ ಆಗ್ತಾ ಇದೆ. ಮತ್ತು ಒತ್ತಡದ ಜೀವನ, ಸ್ಟ್ರೆಸ್ಫುಲ್ ಲೈಫ್, ಮಾನಸಿಕ ಒತ್ತಡ ಎಲ್ಲ ಇದೆಲ್ಲ ಮತ್ತು ಬೊಜ್ಜುತನ ಇದೆಲ್ಲ ಇರೋದ್ರಿಂದನೇ ಇದೆಲ್ಲ ಒಂದು ಮಲ್ಟಿ ಫ್ಯಾಕ್ಟರ್ಸ್ ಇದೆ, ಅದಕ್ಕೋಸ್ಕರ ಇದು ಆಗ್ತಾ ಇದೆ. ಇದಕ್ಕೆ ತಡೆಗಟ್ಟತಕ್ಕಂಥದ್ದಕ್ಕೆ ನಾವು ಈಗ ನಮ್ಮ ಏನು ಗೃಹ ಆರೋಗ್ಯ ಯೋಜನೆಯಲ್ಲೂ ಕೂಡ ಮಾನ್ಯ ಸಭಾಪತಿಗಳೇ 14 ಅಂಶಗಳು ತಗೊಂಡಿದ್ದೇವೆ. ಅದೇನಂತ ಹೇಳಿದ್ರೆ, ಒಂದು ಕಡೆ ನಾವು ಈ BP ಶುಗರನ್ನು ಪತ್ತೆ ಹಚ್ಚುವಂಥದ್ದು ಮತ್ತು ಬೇರೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಕೂಡ ಅಲ್ಲಿ ನೋಡ್ತೀವಿ, ಅವರಿಗೆ ಅಡ್ವೈಸು ಕೂಡ ಮಾಡ್ತೀವಿ. ಮತ್ತು ಯಾರ್ಯಾರಿಗೆ BP sugar ಇರ್ತದೆ ಅವ್ರಿಗೆ ಅದು ನಮಗೆ ದೃಢೀಕರಣ ಆದ ನಂತರ ಅವ್ರಿಗೆ ಶಾಶ್ವತವಾಗಿ ಅವ್ರಿಗೆ ಔಷಧಿಗಳನ್ನು ಕೊಡುವಂಥದ್ದು, ಅದನ್ನು ವಿತರಣೆ ಮಾಡುವಂಥದ್ದು ನಾವು ಮಾಡ್ತಾ ಇದ್ದೀವಿ. ಅದು ಒಂದು ಕಂಟ್ರೋಲ್, ಯಾಕಂದರೆ BP sugar control ಮಾಡಿದ್ರೆ ಅದು ಅನೇಕ ಬೇರೆ ಬೇರೆ ರೋಗಗಳಿಗೆ ಅದು ಏನು ತಡೆ ಹಿಡಿಯೋದಕ್ಕೆ ಸಾಧ್ಯ ಆಗ್ತದೆ. ಅದು ಹೃದಯಾಘಾತನೇ ಇರ್ಬೋದು, ಕ್ಯಾನ್ಸರೇ ಇರ್ಬೋದು, ಕಿಡ್ನಿ ಸಮಸ್ಯೆ ಇರ್ಬೋದು, ಅಥವಾ ಪಾರ್ಶ್ವವಾಯು ಇರ್ಬೋದು, ಯಾವುದೇ ಇರ್ಬೋದು, ಇದೆಲ್ಲ ಕೂಡ ಇದೇ ಮೂಲ. ಸೊ ಈ ಮೂಲದಲ್ಲಿ ನಾವು ಅಡ್ರೆಸ್ ಮಾಡಬೇಕು ಅಂತ ಹೇಳಿನೇ ಈ ಯೋಜನೆಗೆ ನಾವು ಭಾಳ ಒತ್ತು ಕೊಡ್ತಾ ಇದ್ದೀವಿ. ಈಗ ಎಲ್ಲ ಜಿಲ್ಲೆಗಳಲ್ಲಿ ಪ್ರಾರಂಭ ನಾವು ಮಾಡಿದ್ದೇವೆ ಮತ್ತು ಬೇರೆ ಬೇರೆ ಅಂಶಗಳು ಕೂಡ ಸೇರಿಸಿದ್ದೇವೆ. ಈಗ ನಿದ್ದೆಯ ಕೊರತೆ ಮತ್ತು ಈ ಬೊಜ್ಜುತನ ಮತ್ತು ಬೇರೆ ಬೇರೆ ಡಯಾಬಿಟಿಕ್ ಫುಟ್ಟು, ಡಯಾಬಿಟಿಕ್ ರಿಟು, ಇದೆಲ್ಲ ಬೇಕಾದಷ್ಟು ಬೇರೆ ಬೇರೆ ಅಂಶಗಳಿದೆ. ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ಇವಾಗ ಏನು ಡಾಕ್ಟರ್ ಸರ್ಜಿ ಅವರು ಹೇಳಿದ್ದಾರೆ, ಒಂದು ಹೇಳಿದ್ರು ಅವರು ಎಲ್ಲ ಆಸ್ಪತ್ರೆಗಳಲ್ಲಿ ಸ್ವಲ್ಪ ಫೆಸಿಲಿಟಿಯನ್ನು ಮಾಡಿ ಅಂತ ಹೇಳಿದ್ದಾರೆ. ಕ್ಯಾತ್ ಲ್ಯಾಬ್ ಬಗ್ಗೆ ಮಾತಾಡಿದ್ರು. ಕ್ಯಾತ್ ಲ್ಯಾಬ್ಗಳು ಅದು ಏನಂತ ಹೇಳಿದ್ರೆ ಕಾರ್ಡಿಯಕ್ ಕೇರು ಸ್ವಲ್ಪ ಅದು ಸೂಪರ್ ಸ್ಪೆಷಾಲಿಟಿ ಕೇರ್, ಅದು ಎಲ್ಲ ನಮ್ಮ ಮೆಡಿಕಲ್ ಎಜುಕೇಷನಲ್ಲಿ ಮಾಡ್ತಾರೆ. ಆದರೂ ಕೂಡ ಈಗ ನಮ್ಮ ಇಲಾಖೆಯಿಂದನೂ ಕೂಡ ನಾವೀಗ ಮಾಡೋದಕ್ಕೆ ಮಂಗಳೂರಿನಲ್ಲಿ ಮಾಡೋದಕ್ಕೆ ಒಂದು ತೀರ್ಮಾನ ಆಗಿದೆ. CV Raman Nagar ಆಸ್ಪತ್ರೆಯಲ್ಲಿ, ನಮ್ಮ ಆಸ್ಪತ್ರೆಯಲ್ಲೂ ಕೂಡ ಮಾಡೋದಕ್ಕೆ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ. ಆಮೇಲೆ ಹೊಸಪೇಟೆ ಆಸ್ಪತ್ರೆಯಲ್ಲೂ ಕೂಡ ಅಲ್ಲಿ ಒಂದು ಅಲ್ಲೂ ಒಂದು ಮಾಡೋದಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇದೆಲ್ಲ ಕೂಡ ಒಂದು ಹಂತದಲ್ಲಿದೆ ಮಾನ್ಯ ಸಭಾಪತಿಗಳೇ. ಆದ್ದರಿಂದ ಆದಷ್ಟು ಎಲ್ಲ ಕಡೆ ಈ ಕಾರ್ಡಿಯಾಕ್ ಕೇರ್ಗೆ ಒಂದು ಒತ್ತನ್ನು ಕೊಡಬೇಕು ಅಂತ, ಯಾಕಂದರೆ ಇದು ಪ್ರಿವೆಂಟಬಲ್. ಇದು ಕಾರ್ಡಿಯಾಕ್ ಅರೆಸ್ಟನ್ನು ನಾವು ಮೊದಲೇ ಪತ್ತೆ ಹಚ್ಚಿದ್ರೆ ಅಥವಾ ಸರಿಯಾದ ಸಮಯಕ್ಕೆ ಪತ್ತೆ ಹಚ್ಚಿದ್ರೆ ನಾವು ಆ ಜೀವವನ್ನು ಉಳಿಸ್ಬೋದು. ಈಗ ಅವರು ನಾವು ಫಿಗರ್ಸ್ ಕೊಟ್ಟರು, ನಮ್ಮ ಪುನೀತ್ ರಾಜ್ಕುಮಾರ್ ಯೋಜನೆ ಅಡಿಯಲ್ಲಿ ಎಷ್ಟೆಷ್ಟು ನಾವು ಈಗ ಮಾಡಿದ್ದೇವೆ ಅಂತ. ಈ ವರ್ಷ ನಾವು ಅಂದರೆ ಕಳೆದ ವರ್ಷ ಸುಮಾರು 81 86 ಆಸ್ಪತ್ರೆಗಳಲ್ಲಿದೆ. ಈ ವರ್ಷ ನಾವು ಪ್ರತಿಯೊಂದು ತಾಲೂಕು ಆಸ್ಪತ್ರೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಎಲ್ಲೆಲ್ಲಿ ಫೆಸಿಲಿಟಿ ಚೆನ್ನಾಗಿದೆ ಅಲ್ಲಿ ಈ ಟೆಲಿ ECG ವ್ಯವಸ್ಥೆಯನ್ನು ತೊಗೊಂಬರ್ತಾ ಇದ್ದೀವಿ. ಏನು ಈಗ ಈ ಹೃದಯ ಜ್ಯೋತಿ ಯೋಜನೆಯಲ್ಲಿದೆ ಅದನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡ್ತೀವಿ ಈ ವರ್ಷ. ಸೊ ಅಲ್ಲಿ ಯಾರಿಗೆ ಈ ರೀತಿಯ ಹೃದಯ ಒಂದು ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದಕ್ಕೆ ಅವರಿಗೆ ECGಯನ್ನು ತಗೊಳ್ತಕ್ಕಂಥದ್ದಕ್ಕೆ ಅದನ್ನು ಟೆಲಿ ECG ಅಂತ ಏನು ಮಾಡಿದೀವಿ ಅಂತ ECG ತಗೊಳ್ತೀವಿ, ಅದು ಎಕ್ಸ್ಪರ್ಟ್ಸನ್ನು ಅದನ್ನು ನೋಡ್ತಾರೆ, ಅದ್ರ ಏನೋ ಅನುಮಾನ ಇದ್ದರೆ ಅವರಿಗೆ ಸಲಹೆ ಕೊಡ್ತಾರೆ ಮುಂದೆ ಏನು ಮಾಡಬೇಕು ಅಂತ. ಸೊ ಅದನ್ನು ಒಂದು ಸ್ಕ್ರೀನಿಂಗನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದ್ರ ಮುಖಾಂತರ ಅದು ಈ ವರ್ಷ ರಾಜ್ಯಾದ್ಯಂತ ರಾಜ್ಯ ವ್ಯಾಪ್ತಿಗೆ ತೊಗೊಂಡ್ಬರ್ತಾ ಇದ್ದೀವಿ. ಮತ್ತು ಟೆನೆಕ್ಟಪ್ಲೇಸ್ ಬಗ್ಗೆನೂ ಹೇಳಿದ್ರು, ಎಲ್ಲೆಲ್ಲಿ ಈ ಟೆಲಿ ECG ಇರ್ತದೆ ಅಲ್ಲೆಲ್ಲ ಕೂಡ ಈ ಟೆನೆಕ್ಟಪ್ಲೇಸ್ ಇಂಜೆಕ್ಷನ್ ಕೊಡ್ತೀವಿ. ಅದ್ರ ಮುಖಾಂತರ ಕ್ಲಾಟ್ ಆಗಿದ್ರೆ ಅವ್ರಿಗೆ ಆ ಸಮಯದಲ್ಲಿ ಆ ಇಂಜೆಕ್ಷನ್ ಕೊಟ್ಟರೆ ಆ ಕ್ಲಾಟ್ ಕರಗುತ್ತೆ, ಆ ಜೀವ ಬದುಕ್ತದೆ. ಆಮೇಲೆ ಬೇಕಾದ್ರೆ ನಂತರ ಅವ್ರು ಬೈಪಾಸ್ ಮಾಡ್ಕೋಬೋದು, ಇನ್ನೊಂದು ಮಾಡ್ಕೋಬೋದು, ಏನಾದ್ರು ಮಾಡ್ಕೋಬೋದು. ಇಲ್ಲದೆ ಹೋದ ಅನೇಕ ಸಂದರ್ಭಗಳಲ್ಲಿ ಹೃದಯಾಘಾತ ಆಗಿರ್ತದೆ, ದಾರಿಯಲ್ಲೇ ತೀರ್ಕೊಂಡ್ಬಿಡ್ತಾರೆ ಆಸ್ಪತ್ರೆ ಮುಟ್ಟುವಷ್ಟೊತ್ತಿಗೆ. ಸೊ ಈ ಥರದ ಒಂದು ಸುಮಾರು 25,000 ವೆಚ್ಚ ಒಂದು ಇಂಜೆಕ್ಷನ್ಗೆ, ಅದು ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಮನೆ ಸಭಾಪತಿಗಳು, ಅದನ್ನು ಮಾಡಿದ್ದೀವಿ. ಮತ್ತು ಅವ್ರು ಹೇಳಿದಾಗೆ ಕಾರ್ಡಿಯಾಕ್ ಬೈಪಾಸ್ಗೂ ಮಾಡಿದ್ದಕ್ಕೆ ಹೇಳಿದ್ದಾರೆ, ಅದು ವೈದ್ಯಕೀಯ ಶಿಕ್ಷಣ ಇಲಾಖೆಯವರು ಅವರು ಅದನ್ನು ಮಾಡ್ತಾ ಇದ್ದಾರೆ. ಮತ್ತು ಹೆಚ್ಚು ಪ್ರಚಾರ ಕೊಡಿ ಅಂತಲೂ ಕೇಳಿದ್ದಾರೆ. ಖಂಡಿತವಾಗಿಯೂ ಇದರ ಬಗ್ಗೆ ನಾವು ಅರಿವನ್ನು ಜಾಗೃತಿ ಮೂಡಿಸಬೇಕು, ಜನರಲ್ಲಿ ಗೊತ್ತಾಗಬೇಕಿದು. ಯಾಕಂದರೆ ಇದೆಲ್ಲ ನಮ್ಮ ಕೈಯಲ್ಲಿರುವಂಥದ್ದು. ಇವತ್ತು ಹೃದಯಾಘಾತವನ್ನು ಅದು ನಾವು ತಡೆಗಟ್ಟಿಸ್ಬೋದು, ಕಮ್ಮಿ ಮಾಡ್ಬೋದು. ಯಾಕಂತ ಹೇಳಿದ್ರೆ ಅನೇಕ ಕಾರಣಗಳು, ಅದು ಸ್ವಯಂ ಕೃತ್ಯ ಅಪರಾಧಗಳು, ಅನೇಕ ಕಾರಣಗಳು. ಸೊ ನಾವು ಅದಕ್ಕೆ ಶಾಲೆಗಳಲ್ಲೇ ಇರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳಲ್ಲೂ ಕೂಡ ಇರ್ಬೋದು, ಅದ್ರ ಬಗ್ಗೆನೂ ನಾವು ಒಂದು ಶಿಕ್ಷಣ ನೀಡ್ತಕ್ಕಂಥ ವ್ಯವಸ್ಥೆಗೆ ನಾವು ಸಲಹೆಗಳು ಶಿಕ್ಷಣ ಇಲಾಖೆ ಕೂಡ ಕೊಟ್ಟಿದ್ದೇವೆ. ಮತ್ತು ಇನ್ನೊಂದೇನೆ AED device ಏನಿದೆ, ಡಿಫಿಬ್ರಿಲೇಟರ್ ಅಂತ ಏನು ಹೇಳ್ತೀವಿ, ಅದು ಈ ಹಾರ್ಟ್ನ ಹಾರ್ಟ್ ಎಲೆಕ್ಟ್ರಿಕಲ್ ಸಿಸ್ಟಮನ್ನು ರಿವೈವ್ ಮಾಡುವಂಥ ಒಂದು ಮೆಷಿನ್ ಅದು. ಸೊ ಅದನ್ನು ಕೆಲವು ಕಡೆ ನಮ್ಮ ಹತ್ರ ಮಾಡಬೇಕು ಅಂತ ಹೋದ ವರ್ಷನೇ ತೀರ್ಮಾನ ಮಾಡಿದ್ದು. ಆದರೆ ಎಲ್ಲಿ ಅಳವಡಿಸ್ಬೇಕು ಅಂದರೆ ಈಗ ರೈಲ್ವೆ ಸ್ಟೇಷನ್ಗಳಲ್ಲಿ ಮತ್ತು ಬಸ್ ಸ್ಟ್ಯಾಂಡ್ಗಳು, ಕೇಂದ್ರ ಬಸ್ ಸ್ಟ್ಯಾಂಡಲ್ಲಿ, ಏರ್ಪೋರ್ಟ್ಗಳಲ್ಲಿ, ಎಲ್ಲಿ ಸ್ವಲ್ಪ ಟೆಕ್ನಿಕಲ್ ಮ್ಯಾನ್ ಪವರ್ ಇರುವಂಥ ಜಾಗದಲ್ಲಿ ಅದನ್ನು ಇಟ್ಟರೆ, ಸ್ವಲ್ಪ ಟ್ರೈನ್ ಮಾಡಿದ್ರೆ ಅದನ್ನು ಉಪಯೋಗಿಸೋ ಕೂಡ ಅವಕಾಶ ಆಗುತ್ತೆ. ಯಾಕಂದರೆ ಅನೇಕ ಸಂದರ್ಭದಲ್ಲಿ ಹಾರ್ಟ್ನ ರಿವೈವ್ ಮಾಡುವಂಥ ಶಕ್ತಿ ಅದಕ್ಕೆ ಇರ್ತದೆ. ಸೊ ಅದನ್ನು ಕೂಡ AED ಡಿವೈಸಸನ್ನು ಯೂಸ್ ಮಾಡಬೇಕು ಅಂತಲೂ ನಾವು ಈ ವರ್ಷದಲ್ಲಿ ಆಲೋಚನೆ ಮಾಡ್ತಾ ಇದ್ದೀವಿ. ಸೊ ಇಷ್ಟು ಮಾನ್ಯ ಸಭಾಪತಿಗಳೇ, ಈ ವಿಚಾರದಲ್ಲಿ ನಾವು ಉತ್ತರ ಕೊಟ್ಟಿದ್ದೇವೆ.
ರೈಟ್.
ಬಹುಶಃ ಅವ್ರಿಗೆ ಅದರ ಬಗ್ಗೆ ಉತ್ತರ ಅವ್ರಿಗೆ ಸರಿಯಾಗಿದೆ ಅಂತ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೀನಿ.
ಅವರು ಡಾಕ್ಟರ್ ಅವರು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಆರೋಗ್ಯ ಸಚಿವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಾ, ನಮ್ಮ ಹರ್ಷ ಗುಪ್ತ ಸಾಹೇಬರು ನೀವು ತಾವು ಮಾಡ್ತಿದ್ದೀರಾ. ಬಟ್ ಒಂದು ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಎಲ್ಲೆಲ್ಲಿ ECG doubtful ಬರುತ್ತೆ, ಎಲ್ಲ ಎಲ್ಲಿ ಹೈ ರಿಸ್ಕ್ ಇರುತ್ತೆ ಅಲ್ಲಿ TMT ಮಾಡಬೇಕು ಅಂದರೆ ನಿಮಗೆ ಅಟ್ಲೀಸ್ಟ್ ABRKಯಲ್ಲಿ ಅಂಡರ್ನ ಪ್ರೈವೇಟ್ ಹಾಸ್ಪಿಟಲ್ ಕೊಲಾಬ್ರೇಷನ್ ಮಾಡಿ ಒಂದು TMT ಒಂದು ಮಾಡಿದರೆ ತುಂಬ ಅನುಕೂಲ ಆಗ್ತದೆ, ಆರೋಗ್ಯಕ್ಕೆ ಭಾಳ ಅನುಕೂಲ ಆಗ್ತದೆ ಅಂತ ಒಂದನೇದು. ಎರಡನೇದು ಟ್ರೋಪೋನಿನ್ I specific test ಮಾನ್ಯ ಸಭಾಧ್ಯಕ್ಷರೇ, ಆ ಟ್ರೋಪೋನಿನ್ ಐನ ತಾಲೂಕ್ ಹೆಡ್ ಕ್ವಾರ್ಟರ್ಲಿ ಮಾಡಿದರೆ, ಯಾಕೆಂದರೆ ಹಾರ್ಟ್ ಅಟ್ಯಾಕ್ ಆಗಿ ಒಂದು ಚೆಸ್ಟ್ ಪೇನ್ ಅಂತ ಬಂದರೆ ಟ್ರೋಪೋನಿನ್ ಪಾಸಿಟಿವ್ ಅಂದರೆ ಡೆಫಿನೆಟ್ಲಿ ಆಗುತ್ತೆ, ಅಂದರೆ ಇದು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತೇಳಿ ಆ ಪ್ರೂಫ್ ಇಟ್ಕೊಂಡ್ರೆ ನಮಗೆ ಆ ಟೆನೆಕ್ಟಪ್ಲೇಸ್ ಕೊಡೋದಕ್ಕೆ ಅನುಕೂಲ ಆಗ್ತದೆ. ದಯವಿಟ್ಟು ಅದು ಟ್ರೋಪೋನಿನ್ I ಟೆಸ್ಟನ್ನು ಎಲ್ಲ ತಾಲೂಕ್ ಹೆಡ್ ಕ್ವಾರ್ಟರ್ಲಿ ಮಾಡಬೇಕು ಅಂತ. ಮೂರನೇದು, ಯಾವ್ಯಾವ ಡಿಸ್ಟ್ರಿಕ್ಟಲ್ಲಿ ಹಾರ್ಟ್ ಇನ್ ಫೆಸಿಲಿಟಿ ಇಲ್ಲ ಅಂತ ಕಡೆ ಕಂಪಲ್ಸರಿ ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಲ್ಲೂ ಟೆನೆಕ್ಟಪ್ಲೇಸ್ ಇಂಜೆಕ್ಷನ್ ದಯವಿಟ್ಟು ತಾವು ಅವಕಾಶ ಮಾಡಿಕೊಡ್ಬೇಕು, ಇಡೋದಕ್ಕೆ ಅವಕಾಶ ಮಾಡಬೇಕು ಅಂತ. ನಾಲ್ಕನೇದು, shivamogga ಮತ್ತು ಹುಬ್ಳಿಯಲ್ಲಿ ಒಂದು ಬೈಪಾಸ್ ಮಾಡುವಂಥ ಸರ್ಜರೀಸ್ನ ಮಾಡೋದಕ್ಕೆ ಅನುಕೂಲ ಮಾಡಿದರೆ ನಿಜವಾಗ್ಲೂ ರಾಜ್ಯದ ಜನತೆಗೆ ಭಾಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲ ಮಾನ್ಯ ಸಭಾಧ್ಯಕ್ಷರು, ಈಗ ಟೆನೆಕ್ಟಪ್ಲೇಸ್ ಈಗ ಎಲ್ಲ ತಾಲೂಕು ಆಸ್ಪತ್ರೆಗೆ ವಿಸ್ತರಣೆ ಆಗ್ತದೆ, ಆಯಿತಾ ಅದು. ಬಟ್ ನೀವು ಹೇಳಿದ ಮೊದಲೇ ಸಲಹೆ ಏನಿದೆ ಖಂಡಿತವಾಗಿ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು TMT ಅದು ಒಂದು ಟೆಸ್ಟ್ ಮಾಡಬೇಕು ಅಂತ, ಸ್ಟ್ರೆಸ್ ಟೆಸ್ಟ್ ಅದು. ಆಮೇಲೆ ABRK ಅಡಿಯಲ್ಲಿ ಇನ್ನೊಂದು ಅವರು ಏನು ಹೇಳಿದ್ರಿ, ಯಾಕೆ ಟೆಕ್ನಿಕಲ್ ವರ್ಡ್ ನನಗೆ ಗೊತ್ತಿಲ್ಲ, ಇಲ್ಲ ಇನ್ನೊಂದೇನು ಹೇಳಿದ್ರಲ್ಲ,
ಕೇಳಿ ಮಾಡೋದು Troponin I
TMT.
troponin test ಮಾಡಬೇಕು ಅಂತ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಅದು ಅಳವಡಿಸೋಕೆ ಸಾಧ್ಯ ಅಂದರೆ ಖಂಡಿತ ಅದನ್ನು ಕೂಡ ಮಾಡಿಸ್ತೀನಿ,
ಖಂಡಿತವಾಗ್ಲೂ ಎಲ್ಲ ತಾಲೂಕು head ಕ್ವಾರ್ಟರ್ಲಿ
Pratap Naik,
ಆಯಿತಾ?
ಮಾಡಿದರೆ ಭಾಳ ಅನುಕೂಲ ಆಗ್ತದೆ.
ಖಂಡಿತ ಅದ್ರ ಬಗ್ಗೆ ನಾನು ಖಂಡಿತವಾಗಿ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀನಿ.
Pratap Naik Yathindra.
ಧನ್ಯವಾದಗಳು ಸಭಾಪತಿಗಳೇ. ನನ್ನ ಚುಕ್ಕೆ ಗುರುತಿನ.